ಏ ಪಾರು, ಪಾರ್ವತಿ, ಪಾರ್ವತಿ, ಯಾಕೋ ಮೊನ್ನೆಯಿಂದ ಇವಳು ಸಿ ಸಪ್ಪಗವಳಲ್ಲ, ಏನಾಗಿರ್ಬೇಕು ಇವಳಿಗೆ?
ಹಾ, ಏನ್ರಿ?
ಪಾರ್ವತಿ, ಎಲ್ಲಮ್ಮೆ ಇನ್ನೂ ಈಟತ್ತಾದ್ರೂ ಕಾಪಿನೇ ತಂದು ಕಟ್ಟಿಲ್ವಲ್ಲ ನನ್ಗೆ ನೀನು? ಹಾಂ, ನಾನು ಸೊಸಿದ್ದಿದ್ರೆ ಇಷ್ಟೊತ್ತಿಗೆ ಮೂರು ಕಿತ್ತ ಕಾಪಿ ಮಾಡಿಕೊಟ್ಟಿರೋಳು. ಹ್ಞೂ, ನೀನು ನೋಡು, ಇನ್ನೂ ಕಾಪಿ ತಂದು ಕಟ್ಟಿಲ್ಲ. ಹ್ಞೂ, ಏನಾಯ್ತಮ್ಮಿ ನಿನಗೆ? ನಾಷ್ಟ ಆದಮೇಲೆ ನಾನು ಕಾಪಿ ಕುಡಿತೀನಿ ಅಂತ ನಿಂಗೆ ಗೊತ್ತಿಲ್ವೇ? ಹಾಂ, ಹೋಗಿ ಕಾಪಿ ಮಾಡಿಕೊಡ್ಬರು, ತಗೊಬರಗು. ಹ್ಞೂ, ಅದು ಕೇಳಬೇಕು ಹೇಳು. ಹ್ಞೂ, ಏನಾಗದೆ ನಿನಗೆ? ಯಾಕೆ ಹಿಂಗಿದೆಯಲ್ಲ? ನಾನು ಒಂದೆರಡು ದಿನದಿಂದ ನೋಡ್ತಾನೆ ಇವನಿ.
ಹ್ಞೂ, ಹೌದಪ್ಪ ಹೌದು. ಹ್ಞೂ, ನಿನ್ ಸಸಿದ್ದಿದ್ರೆ ಮಾಡ್ಕೊಡೋಳು ಹೋಳಿಗೆ ಅವನು. ಅಲ್ಲ, ವಯಸ್ಸಾದ್ಮೇಲೆ ಆಟ ಒಂದು ಕಾಪಿ ಟೀ ಕುಡಿಬಾರ್ದು. ಹ್ಞೂ, ಗಳಗಳಿಗೆ ಗಳಗಳಿಗೆ ಸುಮ್ ಕುತ್ಕೋ ನೀನಲ್ಲಿ. ಹ್ಮ್, ಸಸ್ಯನ ವಯಸ್ಕ ಬರುವಂತೆ.
ಯಾಕೆ ಪಾರು, ಯಾಕೆ ಹಿಂಗೆ ಆಡ್ತಿದ್ದಿ? ಯಾಕೆ, ಏನಾಯಿತು? ಮೊನ್ನೆ ಆಸ್ಪತ್ರೆಗೆ ಹೋಗಿ ಬಂದಾಗಿಂದ ನೀನು ಒಂಥರ ಇದೆಯಲ್ಲ, ಯೋನು ಹೇಳ್ಕೊಂಡು ಇಲ್ಲ ನನಗೆ ಯೋನು. ಹಾಂ, ಏನಾಯ್ತು ನಿನಗೆ?
ಹೌದು, ನಾನ್ ಮಾತ್ರ ಏನು ಹೇಳ್ಕೊತಿಲ್ಲ, ನಾನ್ ಮಾತ್ರ ಒಂಥರ ಆಡ್ತೀನಿ. ಹಾ, ನೀವೆಲ್ಲ ಬಾರಿ ಇದೀರಲ್ಲ, ಎಲ್ಲ ಹೇಳ್ಕೊತಿರಲ್ಲ ನೀವೆಲ್ಲ ನನ್ನ ಹತ್ರ. ಹಾ, ಅಲ್ವೇ?
ಈಗ ಏನಾಯ್ತು ಅಂತ ಹಿಂಗೆ ಆಡ್ತಿದ್ಯಮ್ಮಿ? ಹಾಂ, ನಾವೇನು ನಿನ್ನಿಂದ ಮುಚ್ಚಿಟ್ಟಿದ್ದೀವಿ ಅಂತ ಹಿಂಗೆ ಆಡ್ತಿದ್ಯಾ ನೀನು ಇವಾಗ? ಹಾಂ, ಏನಾಯ್ತು? ಅದು ಏನು ಮನ್ಸಲ್ಲಿ ಇಕ್ಕೊಂಡು ಈ ಥರ ಎಲ್ಲ ಮಾತಾಡ್ತಿದ್ಯಾ ಅಂತ ಹೇಳು. ನೀನು ಹೇಳ್ದಿದ್ರೆ ನಮ್ಗೆ ಏನು ಗೊತ್ತಾಗಬೇಕು? ಹಾಂ.
ಹ್ಞೂ, ಹೌದು ಹೌದು ಕಣೆ ಹೇಳಿ, ನಿಮ್ಗೆ ಏನ್ ಗೊತ್ತಾಗ್ಬೇಕು? ಅಲ್ಲ, ಇನ್ನು ಎಷ್ಟು ವಿಷಯ ನನ್ನಿಂದ ಮುಚ್ಚಿಟ್ಟಿದ್ದೀರೋ ಏನ್ ಕತೆನೋ. ಹ್ಮ್, ಒಂದೊಂದೇ ಬೈಲಿಗೆ ಬಂದ್ರೆ ಗೊತ್ತಾಯ್ತದೆ.
ಪಾರು, ನನ್ನ ಪಿತ್ತನೆ ತೆಗರ್ಸ್ಬೇಡ ಇವಾಗ. ಅದು ಏನು ಅಂತ ಹೇಳು. ಹಾಂ, ಸುಮ್ಮನೆ ಈ ಥರ ಎಲ್ಲ ನೀನು ಮಾತಾಡ್ತಿದ್ರೆ ನನ್ಗೆ ಏನು ಅರ್ಥ ಆಯ್ತಿಲ್ಲ ಇಲ್ಲಿ.
ಓಹೋ, ಅದು ನನ್ನ ಬಾಯಿಂದನೇ ಕೇಳಬೇಕು. ಸರಿ ತಕೊಳ್ಳಿ, ಹೇಳ್ತೀನಿ ಅದಕ್ಕೇನಂತೆ. ಅಲ್ಲ ಕಣ್ರಿ, ಮೊನ್ನೆ ದಿನ ರಮೇಶ ಹೆಂಡತಿ ಮನೆಗೆ ಹೋಯ್ತಿದ್ನಲ್ಲ, ಆ ಅವಾಗ ಏನಾಯ್ತು ಅವನ್ಗೆ? ಏಟೊತ್ತಾದ್ರೂ ಮನೆಗೆ ಬಂದಿಲ್ಲ ಅಂತ ಬೀಗರು ಫೋನ್ ಮಾಡಿದ್ರಲ್ಲ, ಅಲ್ಲಿ ಏನಾಯ್ತು ಅಂತ ಗೊತ್ತಾ ನಿಮ್ಗೆ?
ಅದು ಅದು
ಏನು ಅದು ಅದು? ಹಾ, ಹೇಳ್ರಿ. ಮಗ ಅಲ್ಲಿ ನನ್ನ ಮಗ ಹೋಗಿ ಕೆರೆ ತವ ಜಾರ್ ಬಿದ್ದಿದ್ನಂತೆ. ಹಾ, ಯಾ ಮಾರಿದ್ರೆ ಕೆರೆಗೆ ಕೊಚ್ಕೊಂಡು ಹೋಯ್ತಿದ್ನಂತೆ. ಅಲ್ಲಿ ಯಾರ ಪುಣ್ಯಾತ್ಮ ಬಂದು ಅವನ್ನ ಎತ್ತಿ ಕಾಪಾಡೋರೆ. ಈ ವಿಷಯ ಎಲ್ಲ ನೀವು ಯಾಕೆ ನನ್ನಿಂದ ಮುಚ್ಚಿಟ್ರಿ ಹೇಳ್ರಿ? ಯಾಕೆ ಮುಚ್ಚಿಟ್ರಿ? ಕೇಳಿದ್ದಕ್ಕೆ ಬಂದವನಂತೆ ಅಂತ ನೀವು ಹೇಳಿದ್ರಲ್ಲ. ಹಾ, ಇದಕ್ಕೆ ಅಂತೆ ಸುಸ್ಮಿಂಗೆ BP ಜಾಸ್ತಿ ಆಗಿ ಆಪರೇಷನ್ ಆಗಿದ್ದು. ಹಾ? ಅಲ್ಲ, ಈ ವಿಷಯ ಎಲ್ಲ ನೀವೆಲ್ಲ ಯಾಕೆ ನನ್ನಿಂದ ಮುಚ್ಚಿಟ್ರಿ ಅಂತೀನಿ.
ಏ, ನಿಂಗೆ ಅದನ್ನೆಲ್ಲ ಹೇಳ್ಬಾರ್ದು ಅಂತ ಏನು ಇರಲಿಲ್ಲ ಕಣಮ್ಮಿ. ಸುಮ್ಮನೆ ನಿನಗೆ BP ಸಾನೆ ಆಯ್ತದೆ, ಟೆನ್ಷನ್ ಮಾಡ್ಕೋತೀಯ ಅಂತ, ಗಾಬರಿ ಆಯ್ತೀಯ ಅಂತ ಹೇಳಿಲ್ಲ ಅಷ್ಟೇಯ. ಹಾಂ, ಅದು ಬಿಟ್ಟರೆ ಇನ್ನೇನು ಇಲ್ಲ. ನಿಂಗೂ ತಿಳಿಯೋಕ್ಕಿಲ್ವೇ ನಾವು ನಿನಗೆ ಯಾಕೆ ಆ ವಿಷಯ ಎಲ್ಲ ಹೇಳಿಲ್ಲ ಅಂತ? ಹಾಂ, ನಿನಗೆ ಮಗನ ಮೇಲೆ ಪ್ರಾಣ. ಹ್ಞೂ, ಮಗ ಅಂದರೆ ಪ್ರಾಣ ಇಟ್ಕೊಂಡಿದ್ಯಾ ನೀನು. ಅವ್ನಿಗಿಂಗೆಲ್ಲ ಆಗುತ್ತೆ ಅಂತ ಹೇಳಿದ್ರೆ ನೀನು ಸುಮ್ಮನೆ ಇರ್ತೀಯಾ? ಹಾಂ, ಹೇಳು. ಅದಕ್ಕೆಯ ಏನು ಹೇಳಿಲ್ಲ. ಹಾಂ, ಆಮೇಲೆ ಬೀಗರು ಫೋನ್ ಮಾಡಿದ್ರು, ಹಾಂ, ಹುಷಾರಾಗಿ ಬಂದವ್ರೆ ಅಂತ ಹೇಳಿದ್ರಲ್ಲ, ಸಿಕ್ಕಿದ್ರು ಅಂತ. ಹ್ಞೂ, ಆಮೇಲೆ ನನಗೂ ಸಮಾಧಾನ ಆಯಿತು. ಹ್ಞೂ, ಆಟಯ್ಯ.
ಹ್ಞೂ, ಹೌದೌದು ಕಣೆ ಹೇಳಿ. ಹ್ಞೂ, ಎಲ್ಲಾರು ಇದೊಂದು ವಿಷಯನ ಸರಿಯಾಗಿ ಹೇಳ್ತೀರಾ. ಹ್ಮ್, ನಿಮ್ಮ ಸೊಸೆನೂ ಹಿಂಗೆ ಅಂದ್ಲು, ನೀವು ಹಿಂಗೆ ಅಂತೀರಾ. ಅಥವಾ ನೀವು ಗಾಬರಿ ಆಯ್ತೀರಾ ಅಂತ ಹೇಳಿಲ್ಲ ಕಣತೇವಾ, ನಿಮ್ಮ BP ಸಾನೆ ಆಯ್ತದೆ ಅಂತ ಟೆನ್ಷನ್ ಮಾಡ್ಕೋತೀರಾ ಅಂತ ಅಂತ ಅವಳು ಹಂಗೆ ಅಂತಾಳೆ, ನೀವು ಹಿಂಗೆ ಅಂತೀರಾ.
ಎಲ್ಲಾರು ಇದೊಂದು ನಾ ಚೆನ್ನಾಗಿ ಹೇಳ್ತೀರ ಕಣ್ ತಕೊಳ್ಳಿ.
ಸರಿ, ಈಗ ಆಗಿದ್ದಾಯ್ತು ಬಿಡು. ಸದ್ಯ ದೇವ್ರ ದಯದಿಂದ ಯಾರಿಗೂ ಏನೂ ಆಗ್ಲಿಲ್ವಲ್ಲ, ಯಾವ ಅಪಾಯನೂ ಆಗ್ಲಿಲ್ವಲ್ಲ, ಇವಾಗೆಲ್ಲ ಕರೆಕ್ಟಾಗದಲ್ಲ. ಈಗ ಯಾಕೆ ನೀನು ಮಗ ಹಿಂಗೆ ಸಪ್ಪು ಮಾಡ್ಕೊಂಡು ಕೂತಿರೋದು? ಹಾಂ ಹೇಳು. ಅಲ್ಲ, ಆಸ್ಪತ್ರೆಯಿಂದ ಹೋಗಿ ಬಂದಾಗಿಂದ ನಾನು ನೋಡ್ತಾನೆ ಇವ್ನಿ. ಹಾಂ, ನೀನು ಯಾಕೆ ಒಂಥರ ಇದೆಯಲ್ಲ, ಏನಾಯಿತು?
ಏನಿಲ್ಲ ಕಣ್ಬಿಡಿ. ಈ ವಿಷಯ ಎಲ್ಲ ತಿಳಿದ್ಮೇಲೆ ನನಗೆ ಭಯನೂ ಆಯ್ತು, ಬೇಜಾರು ಆಯ್ತು. ಅಲ್ಲ, ನನ್ನ ಮಗ ಎಂಥ ಪರಿಸ್ಥಿತಿಯಾಗಿದ್ದ ಅಂತ ನೀವು ನಮ್ಗೆ ಹೇಳೇ ಇಲ್ವಲ್ಲ, ನೀವೆಲ್ಲ ನಮ್ಮಿಂದ ಮುಚ್ಚಿಟ್ಬಿಟ್ರಲ್ಲ.
ಹೇಳಿಲ್ವಾ? ನಿಂಗೆ ಹೇಳ್ದೆ ಇರೋದಕ್ಕೆ ಒಂದು ಕಾರಣ ಇತ್ತು ಅಂತ. ಇವಾಗ ಬುಟ್ಟಾಕು.
ಅದೆಂಗ್ರಿ ಬುಟ್ಟಕ್ಕಾಯ್ತೈತೆ?
ಮತ್ತೆ ಇನ್ನೇನು ಮಾಡಬೇಕು ಅಂತಿದ್ಯಾ? ಹಾಂ,
ನಾನು ಪುರೋಹಿತ್ರನ್ನ ಬರಕ್ಕೆ ಹೇಳಿದ್ದೀನಿ.
ಏನು ಪುರೋಹಿತ್ರೆ?
ಹ್ಞೂ ಹೌದು ರೀ, ಪುರೋಹಿತ್ರನ್ನ ಬರಕ್ಕೆ ಹೇಳಿದ್ದೀನಿ.
ಯಾಕೆ ಯಾಕೆ ಬರೋಕೆ ಹೇಳಿದ್ಯಾ ಪುರೋಹಿತ್ರನ ಇವಾಗ?
ಯಾಕೆ ಅಂದ್ರೆ ನನ್ನ ಮಗ ಸೊಸೆದು ಜಾತಕ ತೋರ್ಸಕ್ಕೆ. ಆಮೇಕಿದ್ದ ಈಗ ಮಗ ಹುಟ್ಟೈತಲ್ಲ, ಅದ್ರದ್ದು ಗಳಿಗೆ ಎಲ್ಲ ಚೆನ್ನಾಗದ, ಏನು ಗಂಡಾಂತರ ಏನಾದರೂ ಅದ ಅಂತ ಎಲ್ಲ ಕೇಳಬೇಕಿತ್ತು. ಅದಕ್ಕೆ ಬರಕ್ಕೆ ಹೇಳಿವ್ನಿ.
ಅಲ್ಲ ಕಣಮ್ಮಿ, ಜಾತಕ ಎಲ್ಲ ಹೊಂದಾಣಿಕೆ ಆದಮೇಲೆ ತಾನೇ ನಾವು ನಮ್ಮ ಮಗಂಗೆ ಮದುವೆ ಮಾಡಿದ್ದು.
ಹ್ಞೂ, ನಾನು ಹಂಗೆ ಅನ್ಕೊಂಡಿದ್ದೆ ಎಲ್ಲ ಚೆನ್ನಾಗೇ ಐತೆ ಅಂತ. ಆದ್ರೆ ಮದ್ವೆ ಆದ್ಮೇಲೆ ನನ್ನ ಮಗನ್ಗೆ ಈ ಮನೆಗೆ ಒಂದೊಂದೇ ಒಂದೊಂದೇ ಗಂಡಾಂತರಗಳು ಬರ್ತಾನೇ ಇದೆ. ಅದ್ಯಾವ್ದೋ ಮೋಹಿನಿ ಕಾಟದಿಂದ ಬೇರೆ ಹಂಗಾಗಿತ್ತು. ಇವಾಗ ನೋಡಿದ್ರೆ ಹಿಂಗೆ ನನ್ನ ಮಗಂಗೆ ಹಿಂಗಾಗದೆ. ಯಾಕೆ ಯಾಕೆ ಅಂತ ನಾನು ತಿಳ್ಕೊಬೇಕು. ನೀವೆಲ್ಲಿ ನನಗೆ ಜಾತಕದ ವಿಷಯ ಎಲ್ಲ ಹೇಳ್ತೀರಾ ಹೇಳಿ? ಎಲ್ಲ ಕರೆಕ್ಟ್ ಆಗದೆ, ಎಲ್ಲ ಕರೆಕ್ಟ್ ಆಗದೆ ಅಂತ ನೀವು ನಿಮ್ಮ ಮಗ ಹೋಗಿ ಕೇಳ್ಕೊ ಬಂದಿದ್ದೀರಾ ಹೇಳಿ, ನಾನು ಅದನ್ನ ನಂಬ್ಕೊಂಡಿದ್ದೀನಿ. ಅಷ್ಟೇ. ಅದಕ್ಕೆ ನಾನೀಗ ನನ್ನ ಪುರೋಹಿತ್ರನ್ನ ಕರೆಸ್ತಾ ಇದ್ದೀನಿ. ಅವ್ರಿಗೆ ಜಾತಕ ಕೊಟ್ಟು ನಾನು ಕೇಳ್ತೀನಿ. ನನ್ನ ಮುಂದೆನೆ ಪುರೋಹಿತರು ಜಾತಕ ನೋಡಿ ಹೇಳ್ತಾರೆ.
ಏ ಅಲ್ಲ ಕಣಮ್ಮಿ, ನಿನ್ಗೇನು ತಲೆಗಿಲ ಕೆಟ್ಟೋಯ್ತಾ ಹೆಂಗೆ? ಹಾಂ, ಇವಾಗ ಎಲ್ಲ ಆದ್ಮ್ಯಾಕೆ ಪುರೋಹಿತ್ರನ್ನ ಕರೆಸ್ತಾಳಂತೆ.
ಮುಖಂಡ್ರಿ, ನೀವು ನನ್ನ ಹತ್ರ ಎರಡು ವಿಷಯ ಮುಚ್ಚಿಡಲ್ಲ ಹೇಳಿ. ಅದಕ್ಕೆ ನಾನು ಪುರೋಹಿತ್ರನ್ನ ಕರೆಸ್ತಾ ಇರೋದು. ಯಾರಿಗ್ ಗೊತ್ತು, ನಿಮ್ಮ ಮಗ ಮೆಚ್ಚಿರೋದು ತಾನೇ ಅವನು. ಅವ್ನು ಲವ್ ಮಾಡವನೇ ಅಂದ್ಬಿಟ್ಟು ಜಾತಕದಲ್ಲಿ ಏನಿದ್ರು ಇಲ್ಲದೆ ಇದ್ರು ನೀವು ಸುಳ್ಳು ಹೇಳಿ ಮದುವೆ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ, ಹೆಂಗ್ ನಂಬೋದು ಹೇಳಿ? ಅದಕ್ಕೆ ನನಗಂತೂ ನಂಬಿಕೆ ಬರ್ತಿಲ್ಲ ನಿಮ್ಮ ಮೇಲೆ. ನಿಮ್ಮ ಮಗಂಗೋಸ್ಕರ ನೀವು ಏನ್ ಬೇಕಾದ್ರೂ ಮಾಡ್ತೀರಾ. ಅದಕ್ಕೆ ಪುರೋಹಿತ್ರನ್ನ ಕರೆಸ್ತಾ ಇದ್ದೀನಿ. ಆ ಜಾತಕದಲ್ಲಿ ಏನೈತೆ ಅಂತ ಕೇಳುಮ. ಎಲ್ಲ ಒಳ್ಳೇದಾ ಇದ್ರೆ ನನಗೂ ಏನು ಚಿಂತೆ ಇಲ್ಲ. ಅದಕ್ಕಿಂತ ಖುಷಿ ಪಡೋವಳು ನನ್ನಷ್ಟು ಯಾರೂ ಇಲ್ಲ ಅಷ್ಟೇಯ.
ಓಹೋ, ಆ ಪುರೋಹಿತರು ಬಂದು ಜಾತಕದಲ್ಲಿ ಏನಾದರೂ ತೊಂದರೆ ಗಿಂದ್ರೆ ಅಂತಂದರೆ ಅವಾಗೇನು ಮಾಡ್ತೀಯಾ? ಹಾಂ,
ಅವಾಗ ಏನ್ ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ತಿಳಿದೈತೆ. ನೀವು ಸುಮ್ಕಿರಿ, ಇನ್ನೇನು ಪುರೋಹಿತರು ಬರ್ತಾರೆ ಕಣ, ಅವ್ರ ಮುಂದೆನೆ ಎಲ್ಲ ಕೇಳಿ ತಿಳ್ಕೊಳ್ಳುಮ.
ನೋಡು ಪಾರು, ಸುಮ್ಮನೆ ಇದ್ಬಿಡು ನೀನು, ಇವೆಲ್ಲ ಸರಿ ಬರೋಕ್ಕಿಲ್ಲ. ಇದೆಲ್ಲ ರಮೇಶಂಗೆ ಗೊತ್ತಾದರೆ ಅವ್ನು ಸುಮ್ಮನಿರ್ತಾನ? ಹಾಂ
ನೋಡ್ರಿ, ಅವನು ಸುಮ್ಮನಿರ್ಬೇಕು, ನೀವು ಸುಮ್ಮನಿರ್ಬೇಕು ಆಟೆಯ.
ಪಾರ್ವತಿ, ನನ್ಗೆ ಸುಮ್ಮನೆ ಸಿಟ್ಟು ನೆತ್ತಿಗೇರಿಸ್ತಾ ಇದೆಯಾ ನೀನು. ನಮಸ್ಕಾರ.
ಓ, ಪುರೋಹಿತರು ಬಂದ್ರು. ಸ್ವಾಮಿಗಳೇ ಬನ್ನಿ ಬನ್ನಿ, ಕೂತ್ಕೊಳ್ಳಿ ಬನ್ನಿ.
ನಮಸ್ಕಾರ ಸ್ವಾಮಿಗಳೇ, ಬನ್ನಿ ಕೂತ್ಕೊಳ್ಳಿ. ಹಾಂ ಹಾಂ.
ಸ್ವಾಮಿಗಳೇ, ಒಂದು ನಿಮಿಷ, ನಿಮ್ ಕುಡಿಯೋಕ್ಕೆ ಹಾಲು ಕಾಯಿಸ್ಕೊ ಬರ್ತೀನಿ.
ಇಲ್ಲಮ್ಮ, ಬೇಡ, ತೊಂದರೆ ತಗೋಬೇಡಿ. ನಾನು ಈಗಷ್ಟೇ ಎಲ್ಲ ಮುಗಿಸ್ಕೊಂಡೇ ಬಂದಿದ್ದೀನಿ. ಹೇಳಿ.
ಅದೇ ಸ್ವಾಮಿಗಳೇ, ನಾನು ನನ್ನ ಮಗ ಸೊಸೆ ಜಾತಕನ ಕಟ್ ಕಳಿಸಿದ್ನಲ್ಲ, ಮತ್ತೆ ನನ್ನ ಮೊಮ್ಮಗ ಹುಟ್ಟಿದ ಟೈಮುಗಳಿಗೆ ಒಂದ ಬರ್ದು ಕಟ್ ಕಳಿಸಿದ್ದೆ. ನಮ್ಮ ಮನೆ ಕೆಲಸದವ್ರ ಹತ್ರ ಕಟ್ ಕಳಿಸಿದ್ದೆ, ಅದು ನಿಮಗೆ ಬಂದು ತಲುಪ್ತಾ? ಅದ್ರ ಬಗ್ಗೆ ಮಾತಾಡಬೇಕಿತ್ತು.
ಹಾಂ ಹಾಂ, ತಂದು ಕೊಟ್ಟಿದ್ದಾರಮ್ಮ, ನಾನು ಎಲ್ಲ ನೋಡಿದೆ.
ಹೇಳಿ ಸ್ವಾಮಿಗಳೇ, ನನ್ನ ಮಗ ಸೊಸೆ ಜಾತಕ ಸರಿಯಾಗಿ ಹೊಂದಾಣಿಕೆ ಆಯ್ತದಾ? ಅವ್ರ ಜಾತಕದಲ್ಲಿ ಏನೋ ತೊಂದರೆಗಿಂದ ಇಲ್ಲ ತಾನೇ ಸ್ವಾಮಿಗಳೇ?
ಏನಮ್ಮ, ನಿಮ್ಮ ಮಗನ ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಅದು ಇನ್ನೂ ವರ್ಷ ಆಗಿಲ್ಲ ಸ್ವಾಮಿಗಳೇ, ಇನ್ನ ಬರೋ ತಿಂಗಳಿಗೆ ವರ್ಷ ಆಯ್ತದೆ.
ಓಹೋ, ಹಾಗಾದರೆ ನೀವು ಈ ಜಾತಕದ ವಿಷಯ ಎಲ್ಲ ಈಗ ಕೇಳ್ತಿದ್ದೀರಾ? ಅಲ್ಲ, ಮದುವೆ ಮುಂಚೆ ನೀವು ಜಾತಕ ತೋರಿಸಿರ್ಲಿಲ್ವಾ? ಅವರೇನು ಹೇಳಿರ್ಲಿಲ್ವಾ? ಎಲ್ಲಿ ತೋರಿಸಿದ್ರಿ? ಅಯ್ಯೋ ಇಲ್ಲ ಸ್ವಾಮಿಗಳೇ, ನಮ್ಗೆ ಗೊತ್ತಿರೋರ ಹತ್ರನೇ ತೋರಿಸಿದ್ವಿ, ಎಲ್ಲ ಕರೆಕ್ಟಾಗಿ ಅದೇ ಅಂತ ಹೇಳಿದ್ರು.
ಹೌದು ಸ್ವಾಮಿಗಳೇ, ಇದೆಲ್ಲ ನಮ್ಮ ಮನೆಯವರೇ ನೋಡ್ಕೊಳ್ಳೋದು. ಅವರೇ ಜಾತಕ ಎಲ್ಲ ಕೇಳ್ಕೊ ಬಂದಿದ್ದಿದ್ದು, ಎಲ್ಲ ಹೊಂದಾಣಿಕೆ ಆಗದೆ ಅಂತ ಹೇಳಿದ್ರು. ಹೇಳಿ ಸ್ವಾಮಿಗಳೇ, ಏನಾದ್ರು ತೊಂದರೆ ಗಿಂದ್ರೆ ಅದ? ಯಾಕೆ ಹಿಂಗೆ ಕೇಳ್ತಿದ್ದೀರಿ?
ಹಾಗೇನಿಲ್ಲಮ್ಮ, ಇಬ್ಬರು ಜಾತಕದಲ್ಲಿ ಅಂಥ ಸಮಸ್ಯೆ ಏನಿಲ್ಲ. ಆದರೂ ಸಣ್ಣ ಪುಟ್ಟ ತೊಂದರೆಗಳು ಆಗ್ತಾ ಇದೆ ಅಂತ ನನಗನ್ಸುತ್ತೆ.
ಹೌದು ಸ್ವಾಮಿಗಳೇ, ನೀವು ಹೇಳ್ತಿರೋದು ದಿಟ.
ಹೇಳಿ ಅಮ್ಮ, ಹಾಗಾದರೆ ಏನಾದರೂ ತೊಂದರೆ ಆಗಿತ್ತಾ?
ಹೌದು ಸ್ವಾಮಿಗಳೇ, ಇವ್ರ ಮದ್ವೆ ಆದ್ಮ್ಯಾಕೆ ಎಲ್ಲ ಸನಕೆ ಇದ್ವಿ ಸ್ವಲ್ಪ ದಿನ ಮಾತ್ರನೇ. ಆಮ್ಯಾಗ ನೋಡಿದ್ರೆ ನನ್ನ ಮಗಳಿಗೂ ನಮ್ಮ ಸೊಸೆಗೂ ಯಾಕೋ ಹೊಂದಾಣಿಕೆ ಆಗಲಿಲ್ಲ. ನಮ್ಮ ಮನೆಯಪ್ಪ ಇಟ್ಕೊಂಡು ನನ್ನ ಮಗಳನ್ನ ಕರ್ಕೊಂಡೋಗಿ ಪ್ಯಾಟೆಗೆ ಹಾಸ್ಟೆಲ್ಗೆ ಸೇರಿಸ್ಬಿಟ್ರು. ಯಾಕೋ ಸರಿ ಬರೋಕಿಲ್ಲ, ದಿನ ಜಗಳಗಳು ಬೇಡ ಅಂತ. ನನ್ನ ಮಗಳದೇ ತಪ್ಪು ಅಂತ ನಾನು ಸುಮ್ಮನಿದ್ದೆ, ಅವಳು ಸ್ವಲ್ಪ ದೂರನೇ ಇರಲಿ ಅಂತ. ಅದಾದ್ಮೇಲೆ ಸ್ವಲ್ಪ ದಿವಸದಾಗೆ ನನ್ನ ಸೊಸೆ ಬಸ್ರಿ ಆದ್ಲು. ಆಮ್ಯಾಕೆ ನಾವೆಲ್ಲ ಸಂತೋಷವಾಗಿ ಇದ್ರಿ. ಆಮೇಲೆ ಒಂದು ಸ್ವಲ್ಪ ದಿವಸಕ್ಕೆ ಅವಳಿಗೆ ಮೋಹಿನಿ ಕಾಟ ಬೇರೆ ಶುರುವಾಯಿತು. ಅದರಿಂದನೂ ಪಾಪ ಅವಳುವ ನೊಂದ್ಲು, ನಾವು ನೊಂದ್ವಿ. ಆಮ್ಯಾಕಿಂದ ಅದು ಹೆಂಗೋ ಪುರೋಹಿತರುಗಳನ್ನ ಕರ್ಕೊಬಂದು ಪೂಜೆ ಮಾಡಿ ಶಾಂತಿ ಮಾಡಿ ಅದು ಬಿಟ್ಟೋಯ್ತು. ಈಗ ನೋಡಿದ್ರೆ ನನ್ನ ಸೊಸೆ ಹೆರಿಗೆ ಟೈಮ್ನಾಗೆ ನನ್ನ ಮಗ ನದಿಲ್ ಬಿದ್ದು ಕೊಚ್ಕೊಂಡು ಹೋಗ್ತಿದ್ದ ಅಂತ ಹೇಳಿದ್ರು. ಹೆಂಗೋ ದೇವ್ರ ದಯದಿಂದ ಯಾರೋ ಪುಣ್ಯಾತ್ಮ ಬಂದು ನನ್ನ ಮಗನ್ ಕಾಪಾಡವ್ನೆ. ಹಿಂಗೆ ಒಂದಾದ್ಮೇಲೆ ಒಂದಾದ್ಮೇಲೆ ತೊಂದರೆಗಳಾಗ್ತಾ ಇದೆ ಸ್ವಾಮಿಗಳೇ, ಅದಕ್ಕೆ ಕೇಳ್ದೆ. ಈಗ ನನ್ನ ಸೊಸೆಗೆ ಮಗ ಆಗದೆ, ಗಂಡು ಮಗ. ನನ್ನ ಮೊಮ್ಮಗ ಹುಟ್ಟಿರೋ ಗಳಿಗೆ ಟೈಮು ಎಲ್ಲ ಚೆನ್ನಾಗದ? ನನ್ನ ಮಗ ಸೊಸೆ ಜಾತಕದಲ್ಲಿ ಏನಾದರೂ ತೊಂದರೆ ಅದ ಹೇಳಿ ಸ್ವಾಮಿಗಳೇ.
ನೋಡಿಮ್ಮ, ಈ ಹಿಂದೆ ನೀವು ಇವ್ರ ಜಾತಕನ ಯಾರಿಗೆ ತೋರಿಸಿದ್ರೋ ಅದು ನನಗೆ ಗೊತ್ತಿಲ್ಲ. ಆದರೆ ಇವ್ರ ಜಾತಕ ನೋಡಿದ್ರೆ ಸ್ವಲ್ಪ ಸಮಸ್ಯೆ ಇರೋ ಹಾಗೆ ಕಾಣುತ್ತೆ. ಈ ರೀತಿಯಾಗಿ ಸಣ್ಣ ಪುಟ್ಟ ತೊಂದರೆಗಳು ಆಗಾಗ ಕಾಣಿಸ್ತಾ ಇರುತ್ತೆ.
ಏನು, ಹೌದಾ?
ಗಾಬರಿ ಆಗ್ಬೇಡಿ ಅಮ್ಮ, ಇದರಿಂದ ಜೀವಕ್ಕೆ ಅಪಾಯ ಆಗುವಂಥದ್ದು ಏನೂ ಇಲ್ಲ.
ನಿಮ್ಮ ಮಗ ರಾಜಯೋಗದಲ್ಲಿ ಹುಟ್ಟಿದ್ದಾನೆ, ಅವನಿಗೆ ಯಾವುದೇ ರೀತಿಯ ತೊಂದರೆ ಅಂತೂ ಆಗೋದಿಲ್ಲ. ಇದು 100ಕ್ಕೆ 100ರಷ್ಟು ಸತ್ಯ. ನಿಮ್ಮ ಸೊಸೆ ಜಾತಕದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಇದೆ, ಆದರೆ ತೊಂದರೆ ಏನಾಗಲ್ಲ. ಯಾಕಂದರೆ ನಿಮ್ಮ ಮಗನ ಜಾತಕದಲ್ಲಿ ರಾಜಯೋಗ ಇರೋದ್ರಿಂದ ಅವ್ರ ಧರ್ಮಪತ್ನಿಗೆ ಅವರಿಂದ ಯಾವತ್ತೂ ತೊಂದರೆ ಆಗಲ್ಲ.
ಹಂಗಾರೆ ನಮ್ಮ ಸೊಸೆ ಜಾತಕನೇ ಸರಿಗಿಲ್ಲ ಅಂತೀರಾ?
ಹೌದಮ್ಮ, ಅಲ್ಪ ಸ್ವಲ್ಪ ಸಮಸ್ಯೆಗಳು ಕಾಡ್ತಾ ಇರೋದು ನಿಮ್ಮ ಸೊಸೆಯಿಂದನೇ. ಸ್ವಾಮಿಗಳೇ, ಏನು ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ನೋಡಪ್ಪ, ನಾವು ಯಾವುದೂ ಮುಚ್ಚು ಮರೆ ಮಾಡಲ್ಲ, ಇರೋದನ್ನ ಇದ್ದ ಹಾಗೆ ಹೇಳ್ತೀವಿ.
ಅಲ್ಲ ಸ್ವಾಮಿಗಳೇ, ಹಂಗಾರೆ ಏನ್ ಮಾಡ್ಬೇಕು? ಇದಕ್ಕೆಲ್ಲ ಪರಿಹಾರ ಅಂತ ಏನಾದ್ರು ಇದೆಯಾ? ಹಂಗೆಯ ನಮ್ಮ ಮೊಮ್ಮಗ ಹೆಂಗ್ ಹುಟ್ಟವನೆ, ಅವನ್ ಜಾತಕನೂ ಹೊಸಿ ನೋಡಿ ಹೊಳಿ.
ನೋಡಿಯಮ್ಮ, ನಾನು ಆಗಲೇ ಹೇಳ್ದಾಗೆ ನಿಮ್ಮ ಮಗ ರಾಜಯೋಗದಲ್ಲಿ ಹುಟ್ಟಿರೋದ್ರಿಂದ ಯಾವುದೇ ದೊಡ್ಡ ಅನಾಹುತಗಳು ಕೂಡ ನಿಮಗೆ ಕಾಡಲ್ಲ. ನೀವೇನು ಚಿಂತೆ ಮಾಡಬೇಡಿ. ಸಣ್ಣ ಪುಟ್ಟ ಅನ್ನೋದು ಮನುಷ್ಯ ಆಗ್ಬಿಟ್ಟ ಮೇಲೆ ಬಂದೇ ಬರುತ್ತೆ. ಸಮಸ್ಯೆಗಳು ಅನ್ನೋದು ಮನುಷ್ಯನಿಗೆ ಬರ್ದಿರ ಮರಕ್ಕೆ ಬರುತ್ತವಾ? ಅದಕ್ಕೆಲ್ಲ ಜಾತಕನೇ ಕಾರಣ ಅಂತ ಹೇಳೋಕ್ಕಾಗಲ್ಲ. ನಾವು ಜ್ಯೋತಿಷ್ಯ ಶಾಸ್ತ್ರನ ನಂಬ್ತೀವಿ, ಅದರಿಂದನೇ ನಮ್ಮ ಜೀವನ ನಡೆಯುತ್ತೆ. ಹಾಗಂತ ಎಲ್ಲ ಪ್ರತಿಯೊಂದು ನಡೆಯೋ ತೊಂದರೆಗಳನ್ನು ಜಾತಕದಿಂದನೇ ನಡೀತವೆ ಅಂತ ಹೇಳೋದಕ್ಕೂ ಆಗೋದಿಲ್ಲ. ಹಾಗೆ ನಿಮ್ಮ ಸೊಸೆ ಜಾತಕದಲ್ಲಿ ಸ್ವಲ್ಪ ದೋಷ ಇರೋದ್ರಿಂದ ಪೂಜೆ ವ್ರತಗಳು ಮಾಡಿದ್ರೆ ಅದು ಎಲ್ಲ ಪರಿಹಾರ ಆಗುತ್ತೆ.
ಹಾಗೆ ಸ್ವಾಮಿಗಳೇ, ನೀವು ಹೇಗೆ ಹೇಳ್ತೀರೋ ಹಾಗೆ. ನಮ್ಮ ಸೊಸೆ ಎಲ್ಲ ವ್ರತ ಪೂಜೆಗಳನ್ನು ಮಾಡ್ತಾಳೆ. ಆಮೇಲೆ ಈಗ ಅವಳು ಬಾಣಂತಿ ಆಗಿರೋದ್ರಿಂದ ಅವ್ರ ಅವ್ವನ ಮನೆಯಾಗಿರ್ತಾಳೆ. ಅವಳು ಬಂದ್ಮ್ಯಾಕೆ ಇದೆಲ್ಲ ಮಾಡ್ಬೋದಲ್ವೇ?
ಹಾಂ ಹಾಂ, ಖಂಡಿತ ಅಮ್ಮ. ಇದನ್ನೆಲ್ಲ ನಿಮ್ಮ ಸೊಸೆ ಬಂದಮೇಲೆ ನೀವು ನನಗೆ ತಿಳಿಸಿ. ನಾನಾಗ ಯಾವ ಪೂಜೆ ಮಾಡಬೇಕು, ಯಾವ ವ್ರತಗಳನ್ನ ಮಾಡಬೇಕು ಅಂತ ನಾನು ಅವಳಿಗೆ ತಿಳಿಸ್ತೀನಿ.
ಸರಿ ಸ್ವಾಮಿಗಳೇ, ಖಂಡಿತ ತಿಳಿಸ್ತೀನಿ. ಮತ್ತೆ ನೀವೇ ನನ್ನ ಮೊಮ್ಮಗನ ಜಾತಕ ಬರ್ಕೊಡ್ಬೇಕು, ನಾವಿನ್ನೂ ಜಾತಕ ಬರ್ಸಿಲ್ಲ.
ಖಂಡಿತ ಅಮ್ಮ, ನಿಮ್ಮ ಮೊಮ್ಮಗು ಹುಟ್ಟಿದ್ದು ದಿನಾಂಕ, ಗಳಿಗೆ, ವಾರ ಇದನ್ನೆಲ್ಲ ನನಗೆ ಬರೆದುಕೊಡಿ. ನಾನು ನಿಮಗೆ ಜಾತಕ ಬರೆದು ಕೊಡ್ತೀನಿ.
ಹಾಗೆ ಸ್ವಾಮಿಗಳೇ.
ಸರಿ ಅಮ್ಮ, ಹಾಗಿದ್ರೆ ನಾನಿನ್ನು ಹೊರಡ್ತೀನಿ.
ಸರಿ, ಹಾಗೆ ಸ್ವಾಮಿಗಳೇ, ನೀವು ಬಂದಿದ್ದು ನಮಗೆ ತುಂಬ ಉಪಕಾರ ಆಯಿತು.
ಅಯ್ಯೋ, ಏನಿದು ಈ ನಮ್ಮ ಪಾರ್ವತಿ ಮಾಡೋದು ಒಂಚೂರು ಸರಿ ಬರೋಕ್ಕಿಲ್ಲ. ಅಲ್ಲ, ಇವಾಗ ಈ ಪುರೋಹಿತ್ರನ್ನ ಕರೆಸಿ ಎಲ್ಲ ಕೇಳೋವಂಥದ್ದೇನಿತ್ತು? ಇನ್ನು ನಮ್ಮ ಸೊಸೆ ಬಂದಮೇಲೆ ಅವಳನ್ನ ಯೋಟು ಪೂಜೆ ವ್ರತ ಅಂತ ಗೋಳಿಕೋತಾಳೋ ಏನೋ. ನಮ್ಮ ಮಗನ ಜಾತಕ ರಾಜಯೋಗದಲ್ಲಿ ಹುಟ್ಟವನೇ ಅಂದ್ಬಿಟ್ಟು ಆ ಮಗಿಗೆ ಏನು ತೊಂದರೆ ಕೊಡ್ತಾಳೋ ಏನೋ. ಅದಕ್ಕೆ ಅಲ್ವೇ ಈ ವಿಷಯ ಎಲ್ಲ ನನಗೆ ಗೊತ್ತಿದ್ರು ನಾನು ಇವಳಿಗೆ ಏನೂ ಹೇಳಿರಲಿಲ್ಲ. ಇದೆಲ್ಲ ನಮ್ಮ ಸ್ವಾಮಿಗಳು ನನಗೆ ಮೊದಲೇ ಹೇಳಿದ್ರು. ಆದರೆ ಏನು ಮಾಡೋಕ್ಕಾದತ್ತು, ನನ್ನ ಮಗ ಮದುವೆ ಆದರೆ ಅವಳನ್ನೇ ಅಂತ ಆಟ ಹಿಡ್ಕೊಂಡು ಕೂತ್ಕೊಂಡಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ವಿಷಯಗಳನ್ನ ಇವಳಿಂದ ಮುಚ್ಚಿಟ್ಟೆ. ಆದರೆ ಈಗ ಇವಳಿಗೆ ಎಲ್ಲ ವಿಷಯನೂ ತಿಳಿದೋಯ್ತು. ಸರಿ ಸರಿ, ಸದ್ಯಕ್ಕಂತೂ ನನ್ನ ಸೊಸೆ ಇಲ್ಲಿ ಬರೋಕ್ಕಿಲ್ಲ. ಇನ್ನು ಏನಿದ್ರು ಅವಳು ಬರೋದು 9 ತಿಂಗಳು ಮಗಿಗಾದ್ಮೇಲೆ ಬಾಣಂತನ ಮುಗಿಸ್ಕೊಂಡು ಬಂದಾಗ ನೋಡ್ಕೊಂಡ್ರೆ ಆಯಿತು. ನೋಡಿದ್ರಲ್ಲ ವೀಕ್ಷಕರೇ ನಮ್ಮ ಮನೆ ಕತೆಯ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಂಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ನ ನೋಡಿ ಅಂತ ನಿಮ್ಮನ್ನ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡೇ ವೀಡಿಯೋಸ್ನ ನೋಡ್ತೀರಾ ಅಲ್ಲ? ಧನ್ಯವಾದಗಳು ವೀಕ್ಷಕರೇ.